Hi friends, welcome back to new blog. ಹೆಂಗದಿರಿಲ್ಲ ನೀವು? ಮಸ್ತ್ ಇದ್ದೀರಿ ಅಂತ ಭಾವಿಸ್ತೀನಿ. ಬರ್ರಿ, ಇವತ್ತಿನ ವಿಡಿಯೋನ ಚಾಲು ಮಾಡೋಣ ಅಂತ. ಇವತ್ತು ಉಂಡಿ ಕೊಡಕ್ಕೆ ಹೊಂಟೀನಿ. ಪಂಚಮಿ ಆಗಿ ಒಂದು ಹದಿನೈದು ದಿವಸ ಆಯ್ತನ, ಉಂಡಿ ಕಟ್ಟಿ ಒಂದು ವಾರ ಆತನ. ಇವತ್ತು ಉಂಡಿ ಕೊಡಕ್ಕೆ ಹೊಂಟೀನಿ ನಮ್ಮ ಚಿಕ್ಕಮ್ಮರಿಗೆ. ಇನ್ನು ಹಂಗೆ ಒಂದು ಸ್ವಲ್ಪ ಆರ್ಡ್ರ್ ಮಾಡಿದ್ದು, ಬುಕ್ಕಿಂಗ್ ಮಾಡಿಕೊಂಡಿರೋದು ಡಿಸ್ಪ್ಯಾಚ್ ಮಾಡೋಕೈತಿ ಇವತ್ತು. ಹಂಗೆ ಅಂಗಡಿಗೆ ಹೋಗಬೇಕು. ಫಸ್ಟ್ ಉಂಡಿ ಕೊಟ್ಬಿಟ್ಟು, ಅಲ್ಲೇ ಐತಿ ಮುತ್ತಲ್ಗೇರಿ. ಫಸ್ಟ್ ಉಂಡಿ ಕೊಟ್ಬಿಟ್ಟು ಆಮೇಲೆ ಬದಾಮಿ ಬಂದು ಶಾಪಿಗೆ ಹೋಗ್ಬಿಟ್ಟು ಸೊ ಆರ್ಡ್ರ್ ಕೊಟ್ಟಿದ್ದೆಲ್ಲ ಡಿಸ್ಪ್ಯಾಚ್ ಮಾಡಿ, ಇನ್ನೇನಾರ ಹೊಸ ಮಾಲ್ ಬಂದಿದ್ರೆ ಅದ್ರ ಬಗ್ಗೆ ವಿಡಿಯೋ ಮಾಡಿಕೊಂಡು ಸೊ ಬರಬೇಕು. ಏನೇನಾಗುತ್ತೆ ಅಂತ ಎಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ಅಂತ. ಯಜಮಾನ್ರಿಗೆ ಹೋಗೋಕ್ಕಿತ್ತು, ಯಜಮಾನಿಗೆ ರಜೆ ಇಲ್ಲ. ಸೊ ನೀನು ಇಡೀ ದಿವಸ ಮಳೆ ಫ್ರೆಂಡ್ಸ್. ಯಜಮಾನ್ರ ಹೋಗೋಕ್ಕಿತ್ತು ಉಂಡಿ ಕೊಡೋಕೆ. ಅವರು ಕಾದ ಹೊಕ್ಕಾರ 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 ಅಂತೇಳಿ ಹೋಗಲೇ ಇಲ್ಲ. ಇವತ್ತು ನಮ್ಮದೇ ಪಾಳೈತಿ, ಹೋಗಿ ಇಷ್ಟೆಲ್ಲ ಕೆಲಸ ಮುಗಿಸ್ಕೊಂಡು ಮತ್ತು ನಾಳೆಗೆ ಪೂಜೆಗೆ ಶುಗ ನಾಳೆ ಶುಕ್ರವಾರ, ನಾಳೆ ಪೂಜೆಗೆ ಇನ್ನು ಹೂವು ಹಣ್ಣು ಸ್ವಲ್ಪ ತರಕಾರಿ ಎಲ್ಲ ತರಬೇಕು. ಇದು ಈ ಸೀರೆ ನಿಮ್ಗೆ ಗೊತ್ತಿರೋದ ಗೋಲ್ಡ್ ಲೇಡಿ ಸ್ಯಾರಿ. ಇವತ್ತು ನಾವು ವೇರ್ ಮಾಡ್ಕೊಂಡಿದ್ದೀನಿ. ಹೆಂಗೈತೆ ಲುಕ್ ವೈಸ್ ಅಂತೆಲ್ಲ ಸೊ ಕಮೆಂಟ್ ಮಾಡಿ. ಇದ್ರದ್ದು ಮಿಸ್ ಮ್ಯಾಚ್ ಮಾಡ್ಕೊಂಡಿದ್ದೀನಿ ಬ್ಲೌಸ. ಸೊ ಏನೇನಾಗುತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಕಂಟಿನ್ಯೂ ಆಗಿ ವಿಡಿಯೋ ನೋಡಿ. ಹೊಸಬ್ರು ಯಾರ್ಯಾರೆಲ್ಲ ನಮ್ಮ ಚಾನಲ್ಗೆ ಬಂದಿದ್ರಿ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇರಿ.
ರೆಡಿ ಆಗೈತಿ, ಇನ್ನು ಕೊಡಾಕ ಹೋಗ್ಬೇಕಷ್ಟ. ಇದ್ರಾಗೆಲ್ಲ ಉಂಡೆ ಎಲ್ಲ ಅದಾವು. ಮಣ್ಣೆ ಮಾಡಿರೋ ಉಂಡೆ ಫ್ರೆಂಡ್ಸ್ ಇವೆಲ್ಲ. ಮೊನ್ನೆ ಯಜಮಾನ್ರು ಹೊಕ್ಕಾರ ಹೊಕ್ಕಾರ ಅಂತೇಳಿ ಎಲ್ಲ ಕಟ್ಟಿಟ್ಟಿದ್ದೆ, ಆದ್ರೆ ಹೋಗೇ ಇಲ್ಲ ಅವರು.
ಇವತ್ತು ನಾವು ಹೋಗಬೇಕು.
ಇನ್ನು ದೊಡ್ಡ ಸಾಹೇಬರು ಪೂಜೆ ಮಾಡತ್ತಾರ.
ಇನ್ನು ಸಣ್ಣ ಸಾಹೇಬರು ಇನ್ನೂ ಇನ್ನು ಸಣ್ಣ ಸಾಹೇಬರು ಇನ್ನೂ ಜಳಕ ಮಾಡಕತ್ತಾರ. ಇಲ್ಲಿ ಸಣ್ಣ ಸಾಹೇಬ್ರು ಬಂದರು. ಕರೆಂಟ್ ಇಲ್ಲ ಫ್ರೆಂಡ್ಸ್, ನಿನ್ನಿಂದ ಕರೆಂಟ್ ಇಲ್ಲ, ಚಾರ್ಜ್ ಇಲ್ಲ ಫೋನ್ಯಾಗ. ನಿನ್ನೆ ಇಡೀ ರಾತ್ರಿ ಎಲ್ಲ ಮಳೆ ಆಗೈತಿ. ಇವಾಗ ಸ್ವಲ್ಪ ಹೊರಗಡೆ ಬಿಸಿಲು ಕಾಣಕತ್ತೈತೆ ಅಷ್ಟು. ಇವ ನೋಡ್ರಿ, ಡ್ಯಾನ್ಸ್ ಮಾಡ್ಕೊತ ಬಟ್ಟೆ ಹಾಕತ್ತ. ಚಾಮು ಓ ಓ ಓ.
ಇವತ್ತು ಕೂಡ ಫುಲ್ ಮಾಡೈತೆ ಫ್ರೆಂಡ್ಸ್, ಮಳೆ ಬರ್ಬೋದು. ಬಟ್ಟೆ ಬೇರೆ ಮೇಲೆ ಹಾಕ್ಕೊಂಡೇನೆ, ಛತ್ರಿ ಬೇರೆ ತಂದಿಲ್ಲ, ಗೊತ್ತಿಲ್ಲ ಏನಾಗುತ್ತೋ ಫಜೀತಿ ಅಂತೇಳಿ. ಆಲ್ಮೋಸ್ಟ್ ನಾವು ಈಗ ನಿಮ್ಗೆ
ಸ್ವಚ್ಛ ಹುಡುಕ ನಾ ಎರಡನೇ ಸತಿ ಬರೋದು, ಬಟ್ ನನಗೇನು ಗೊತ್ತಾಗೋಲ್ಲಾಗಿತ್ತು ಅವ್ರ ಮನೆ. ಸೊ ಫೋನ್ ಹಚ್ಚೀನಿ, ಅವರ ಬಂದು ಕರ್ಕೊಂಡು ಹೋಗ್ತೀನಿ ಅಂತೇಳಿ. ಇನ್ನೂ ಇಲ್ಲ ಹೈಸ್ಕೂಲ್ ಸಾಲಿದ ಹೇಳಿದ್ರೆ ಹೈಸ್ಕೂಲ್ ಸಾಲಿ ಒಳಗೆ ಕಂಪೌಂಡ್ ಒಳಗೆ ಬಾ ಅಂತ ಚಿಕ್ಕಮ್ಮ. ಸೊ ಹಂಗೆ ಮೆಲ್ಕಾಸ ಹೊಂಟೀನಿ, ಬರ್ತೀನಿ ಬಾ ಅಂತ ಹೇಳಿದ್ಲು. ಆದರೆ ಯಾವಾಗಲೂ ಬರ್ಕೊಂತ ಇದ್ದೀವಿ ಅಂದ್ರೆ ಗೊತ್ತಾಗತ್ತೆ, ಯಾವಾಗಲೂ ಒಂದು ಸತಿ ಬಂದ್ರೆ ಹಿಂಗೆ ಕನ್ಫ್ಯೂಸ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಇದು ಇಲ್ಲಿ ಬಸವೇಶ್ವರ ಹೈಸ್ಕೂಲ್ ಅಂತ ಹೇಳಿದ್ರೆ ಇಲ್ಲಿ ಏನೋ ನಡೆಯಾತೈತೆ ಕೆಲಸ. ಇಲ್ಲಿ ತನಕ ಗೊತ್ತಾಯ್ತು ನನಗೆ, ಈ ಕಡೆ ಮನೆ ಗೊತ್ತಾಗ್ಲಿಲ್ಲ.
ಹೌದನ?
ಹೇಳಿದ್ದ.
ಮತ್ತೆ ಹೇಳಿದ್ನಲ್ಲ, ರಿಕ್ಷಾಕ್ ಬಂದ್ರ ಇಲ್ಲೇ ಆಗತ್ತ.
ಹಾಂ,
ನೀವು ಬೈಕ್ನಾಗ ಬಂದಿರ್ಲ, ಹಾ, ಆಕೆ ನಮ್ಮ ಅಕ್ಕ ಬಂದ್ಲ, ಹಂಗ ಮಾತಾಡ್ಕೊಂತ ಕುಂತೀರ.
ಮೈಂಡ್ ಕನ್ಫ್ಯೂಸ್ ಆಗ್ಬಿಟ್ಟಿತ್ತು ನನಗೆ. ಎಲ್ಲೆಲ್ಲ
ನಿನ್ನೆ ನಮ್ಮ ಮನೆ ಅಂತ ನಮ್ಮ ಮಂದಿದ ಹುಡುಗ ನಮ್ಮ ದೊಡ್ಡ ಮಗಳು ಕೊಟ್ಟಿವಲ್ಲ ಅವ್ರು
ಹಾಂ, ನಂಗೆ ಒಂದ ಮಾಡು ಸಾಕು. ಆಗೈತೆ ನಾಷ್ಟ?
ಈಗ ಮಾಡಿ ಆಕಿ ನಮ್ಮ ಅತ್ತಿನ ಬಂದಿದ್ಲ, ಅವ್ರಿಗೆ ನಾಷ್ಟ ತೊಗೊಂಡು ಸತ್ತ ಅವರ ಪೈಕಿನ ಅವರು ನಮ್ಮ ದೊಡ್ಡ ಮಗಳು ಕೊಟ್ಟಿವಲ್ಲ ಆಕಿ ತವ್ರ ಮನೆ ಕಡೆಗೆ.
ಹಾಂ ಹಾಂ ಹ್ಞೂ
ಹಾಗಾಗಿ ಏನು ಮಾಡಿದ್ರು, ನಾಷ್ಟ ತೊಗೊಂಬಂದಿದ್ಲಲ್ಲ ಆಕಿ ನಾಷ್ಟ ಮಾಡಿದ್ದಿಲ್ಲ, ನಾವು ಅವ್ರ ಕೂಡ ಮಾಡಿದ್ವಿ.
ಹ್ಞೂ
ಈಗ ಮಾಡೀನಿ, ನಿಮ್ಮ ದಾರಿ ಕಾಕೊಂತ ಕುಂತಿದ್ವಿ.
ಒಳ್ಳೆ ಹೊಸದು ಮಾಡಿಸಿದೇನು ಬೇ?
ಹ್ಞೂ ಮಾಡ್ಸೀನಿ.
ಇದನ್ನು ಹಳೇದೈತಿಲ್ಲ?
ಹಳೇದು ಕಟ್ಟ ಆಯ್ತು ಹೊಳಮಳ ಕಟ್ಟಾಗ ನಮ್ಮ ಮೊನ್ನೆ ಕೊಟ್ಬಿಟ್ಟೆ ಅದನ್ನು.
ಹಾಂ ಹೌದು, ಸಾಂದಿತ್ತೇಳಿ ಅದಲ್ಲ.
ಕೊಟ್ಟು ಇದು ಎರಡೂವರೆ ತೊಲಿ ಅಷ್ಟು, ಇದನ್ನೇನು ಚೇಂಜ್ ಮಾಡಿಲ್ಲ, ತಾಳಿ ಕೊಂಡಿ ಎಲ್ಲ ಅದ.
ಹಾಂ, ತಾಳಿ ಆತ. ಹಾಂ
ಇದು ಎರಡೂವರೆ ತೊಲಿ ಸಾಕಿಷ್ಟ ಉದ್ದಂದು ಅಂಥೇಳಿ.
ಹ್ಞೂ
ಇವು ಮತ್ತು ಗುಂಡು ಅವು ಅದಾವ, ಇರಲಿ ಬಿಡು ಅದಕ್ಕೆ.
ಹ್ಞೂ ಏ ನಿಂದು ಈಟ ಚಂದಾಗಿತ್ತು, ನಂದು ಇಷ್ಟು ಉದ್ದ ಐತೆ, ನನಗೆ ಒಂಥರ ಥರ ಥರನ ಆಕೈತಿ.
ಮತ್ತು ಉದ್ದಂದ ಬ್ಯಾಡ ಅಂತ ಅವಂಗ ಏನಂದೆ, ಸಣ್ಣದು ಮಾಡಿಕೊಡಪ್ಪ ಅಂದೆ.
ಹಾಂ
ಯಾ ಅವ ನಮ್ಮ ಪರಿಚಯನ ಯಾರಿಗೆ ಮಾಡಿದ್ದವ ತೋರಿಸ್ದ, ಇಟ್ಟು ಸಾಕನ್ರಿ ಅಂದ.
ಹಾಂ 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 ಕರೆ ನಿನಗೆ.
ಇಟ್ಟು ಸಾಕನ್ನಕೇನೋ ಮತ್ತೆ ಐತಲ್ಲಿ ಕೊಟ್ಬಿಡು ಇದನ್ನ ಅಂದೆ.
ಹಾಂ
ಅಲ್ರಿ ತೋರ್ಸಕ್ಕೆ ತಂದು ತೋರ್ಸರ್ ತೋರ್ಸಲ್ಲಿ ಬಿಟ್ರೆ ಬಿಡ ಅಲ್ಲಿ ಕೊಟ್ಬಿಡ ಅಂದೆ. ಹಂಗೆ ಕೊಂಡಿ ಹಾಕಿ ಕೊಟ್ಟ ಬಿಟ್ಟ. ಅಲ್ಲೇ ಇವರು ಇದನ್ನ ಮಾಡೇ ಬಿಟ್ರೆ.
ಹಾಂ ಎಲ್ಲಿ ಇದು ಗೋಡದಾಗನ ಇಲ್ಲ ಬದಾಮ್ಯಾಗ?
ಅದನ್ನು ಕೊಟ್ಟು ಕೈಲೇ ಎಂಬತ್ತು ಸಾವಿರ ಆತು ಹಳೇದು ಕೊಟ್ಟು.
ಹಾಂ ಹಾಂ ಆಲ್ಮಾರ್ಕ್ ಅದಲ್ಲ.
ಇದಕ್ಕೆ ಹಾಲ್ಮಾರ್ಕ್
ಹಾಂ, ಚಂದಾಗೈತಲ್ಲ ಗುತ್ತಾಗ, ಗುತ್ತ ಚಂದಾಗೈತಿ.
ಅಂತಾರ. ಹಾಂ ಅದ ನಾ ಇಷ್ಟ ಸಾಕಪ್ಪ ಅಂದಿದ್ದೆ ಅವಾಗ, ಮತ್ತು ಇಷ್ಟುದ್ದ ಮಾಡ್ತಾರ ಮಾಡು.
ಹಾಂ ಹೌದು, ನಂದು ಭಾಳ ಉದ್ದ ಆಗ್ಬಿಟ್ಟೈತೆ ಅದು. ಚಂದ ಗುತ್ತ ಚಂದ ಐತಿ.
ತಗೋ ಅವ್ರಿಗೆ ಹಾಕ್ತೀನಿ ಚಟ್ನಿ ನಾನು ಅದು.
ಸಾಕು, ಒಂದ ಸಾಕು ಸಾಕು ನನಗೆ, ಹೊಟ್ಟೆ ಹಸ್ತಿಲ್ಲ.
ಏಯ್
ನೋಡ್ರಿ ಇವ್ರು ನಮ್ಮ ಚಿಕ್ಕಮ್ಮ. ಇದು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ನಾಗ ಕಾಣ್ಸಕ್ ಕೊಡಕತ್ತಿದ್ದು.
ಯಾರು?
ಬ್ಯಾಡ ಅಂದರೂ ಕೂಡ ನಾಸ್ತಿ ಮಾಡಿ ಕೊಡಕತ್ತಾರ.
ಹಾಂ ಹ್ಞೂ
ಊಟ ಮಾಡಿ ನಾಷ್ಟ ಮಾಡ್ಕೊಂಬಂದಿನ ಅಂದ್ರೂ ನಮ್ಮ ಚಿಕ್ಕಪ್ಪರಲ್ಲಿ ಹೊರಗೆ ಕುಂತಾರ. ಸಾಕ್ರಿ
ಹಾಂ ನಡಿ, ನಾಲ್ಕು
ಕಾಕಾಗ ಕರೆಂಟ್ ಹೋದ.
ಕರೆಂಟ್ ಇಲ್ಲ, ಈಗ ತಿಂದಿವಿ.
ಸೊ ನಾಷ್ಟ ಮಾಡಿ ನಾವು ಹೋಗ್ಬೇಕು ಫ್ರೆಂಡ್ಸ್, ಇನ್ನು ಲೇಟ್ ಆಗತ್ತೆ ನನಗೆ. ಅವ್ರು ನಮ್ಮ ಚಿಕ್ಕಪ್ಪರು. ಕಾಕ ನಾಷ್ಟ.
ಹ್ಞೂ, ನಾಷ್ಟ ಮಾಡ್ಯವ.
ಸೊ ವೈಟ್ ಯೂನಿಫಾರ್ಮಿಗೆ ಅಂತೇಳಿ ಬಟ್ಟೆ ಆರಿಸ್ಕೊಂಬಂದೆ ಫ್ರೆಂಡ್ಸ್ ಅಣ್ಣನ ಅಂಗಡಿ ಒಳಗನ. ಇದು ಶರ್ಟಿಗೆ ಮತ್ತು ಇದು ಪ್ಯಾಂಟಿಗೆ ಅಂತೇಳಿ ಇಬ್ಬರಿಗೂ ಕೂಡ ವೈಟ್ ಯೂನಿಫಾರ್ಮ್ ಇರಲಿಲ್ಲ ಅವರಿಗೆ. ಇದ್ದು ಬಟ್ ಅವು ಭಾಳ ಸಣ್ಣ ಆಗಾಕತ್ತಿದ್ದು. ಚಡ್ಡಿ ಅದು ಇತ್ತು, ಹಾಫ್ ಚಡ್ಡಿ ಮತ್ತು ಶರ್ಟ್ ಇತ್ತು. ಈ ಸತಿ ಮತ್ತು ಹೈಸ್ಕೂಲಲ್ಲ ಅವರಿಗೆ ಮತ್ತು ಪ್ಯಾಂಟ್ ಬೇಕನ್ನಕತ್ತಿದ್ರು. ಅದಕ್ಕೆ ಪ್ಯಾಂಟಿಗೆ ಮತ್ತು ಶರ್ಟಿಗೆ ಅಂತ ಇಬ್ಬರಿಗೆ ಆಗ್ಬಿಡುತ್ತೆ ಅಂತೇಳಿ ಅವರಿಗೆ ಇದ್ರಾಗ ಮೂರು ಮೀಟ್ರ್ ಹರಿಸ್ಕೊಂಬಂದೆನ, ಪ್ಯಾಂಟಿಗೆ ಎರಡು ಮೀಟ್ರ್ ಹರಿಸ್ಕೊಂಬಂದೇನೆ, ಒಂದೊಂದು ಮೀಟ್ರ್ ಆಗುತ್ತೆ ಅಂತ ಹೇಳಿದ್ರು ಟೇಲರ್ರ. ಹಾಗಾಗಿ
ಯಾಕಂತಂದ್ರೆ ಫ್ರೆಂಡ್ಸ್ ಏನಾಯ್ತು ಅಂತಂದ್ರೆ,
ನನಗೆ ಅವರಿಗೆ ಜಗಳ ಆಗತ್ತೆ ಅನ್ನೋ ಕಾರಣಕ್ಕೋ ಅಥವಾ ಏನೋ ಗೊತ್ತಿಲ್ಲ, ಅವರು ಅವರಿಗೆ ನಮಗೆ ಭೇಟಿನ ಮಾಡಿಸ್ಲಿಲ್ಲ. ಅವರು ಈಗ ನನ್ನ ಪರ್ಸ್ ಏನು ತೊಗೊಂಡು ಹೋಗಿದ್ರಲ್ಲ, ನನಗೆ ಆಕೆಗೆ ಭೇಟಿನ ಮಾಡಿಸ್ಲಿಲ್ಲ. ಅಂಗಡಿಗೆ ಅಣ್ಣನ ಹೋಗಿ ಆಕಿನ ಪತ್ತೆ ಹೆಂಗೆ ಆಕಿನ ಹೆಂಗೆ ಪತ್ತೆ ಹಚ್ಚಿದ್ರಂತನೂ ಗೊತ್ತಿಲ್ಲ ನನಗೆ. ಒಟ್ನಲ್ಲಿ ಹೇಳಿದ್ರೆ ಫೋನ್ ಹಚ್ಚಿ ಆಕೆ ಸಿಕ್ಕಾಳ, ಪರ್ಸ್ ತೊಗೊಂಡು ಹೋದಾಕೆ ಅವ್ರ ಮನೆಗೆ ಹೊಂಟೇವೆ ಅಂತ ಹೇಳಿದ್ರು. ನಾನು ಬರ್ತೀನಿ ಅಂತ ಎಲ್ಲ ನಾನು ಹೇಳ್ದೆ, ಆಕೆ ನೋಡಬೇಕು ನಾನು ಅಂತ ಹೇಳಿದ್ನ. ಬ್ಯಾಡ್ರಿ ಅಂತೇಳಿ ಹಂಗೆ ಅವರ ಹೋಗಿ ಪರ್ಸ್ ಕಲೆಕ್ಟ್ ಮಾಡಿಕೊಂಡು ಪರ್ಸ್ ತೊಗೊಂಡು ಬಂದು ಅಂಗಡ್ಯಾಗ ಆಲ್ರೆಡಿ ಇಟ್ಟಿದ್ರು. ಅವಳು ಹೇಳಿದ್ಲಂತ ನನ್ನದೇ ಅಂದ್ಕೊಂಡು ನಾನು ತೊಗೊಂಡು ಬಂದೆ ಅಂತ ಹೇಳಿದ್ಲಂತ. ಎಂಥ ಜನ ಫ್ರೆಂಡ್ಸ್ ಅದು, ನನ್ನದೇ ಅಂತ ಮನೆಗೆ ಹೋದ್ಮೇಲಾದರೂ ಗೊತ್ತಾಗಂಗಿಲ್ಲ. ನಾ ತುಡುಗರು ಅವ್ರು ಕಳ್ಳತನ ಮಾಡುವಾಗ ಅವ್ರ ಮುಖ ಲಕ್ಷಣನ ಗೊತ್ತಾಗ್ಬಿಡುತ್ತೆ. ಕ್ಯಾಮ್ರಾದಾಗ ಆಕಿ ರಿಯಾಕ್ಷನ್ ಕ್ಯಾಮ್ರಾ ನೋಡಿದ ತಕ್ಷಣ ಗೊತ್ತಾಗ್ಬಿಡ್ತು ಎಷ್ಟು ಲೋಪರ್ ಅದಾರ ಇವ್ರು ಅಂತೇಳಿ ನನಗೆ. ಮತ್ತು ಮನೆಗೆ ಹೋಗಿ ಅಣ್ಣಗೆ ಆಗ ವಿಚಾರಿಸುವಾಗ ಅಣ್ಣ ವಿಚಾರಿಸುವಾಗ ಆಕಿ ಹೇಳಿದ್ಲಂತ ನಮ್ದು ಅಂತ ಅಂದ್ಕೊಂಡು ಮಿಸ್ ಆಗಿ ತೊಗೊಂಡು ಬಂದ್ವಿ ಅಂತ. ಇಲ್ಲಿ ಸೈಡಿಗೆ ಇಟ್ಟಿರೋದು ಬಟ್ಟೆ ನೋಡೋಕೆ ಬಂದಿದ್ದಾರೆ, ಪರ್ಸ್ ನೋಡೋಕೆ ಬಂದಿದ್ದಾರೆ ಅವರು. ಅವ್ರಿಗೆ ಗೊತ್ತಾಗಂಗಿಲ್ಲ ನಾ ಅವ್ರ ಪರ್ಸ್ ಯಾವುದು, ಇನ್ನೊಬ್ರ ಪರ್ಸ್ ಯಾವುದು ಯಾರ್ದು ಅಂತೇಳಿ. ಇದೆಲ್ಲ ಕಾರಣ ಹೇಳಿ ಕಳಿಸ್ಕೊಟ್ಟಾರಂತ. ಮತ್ತೇನು ಮಾಡೋಕ್ಕಾಗಲ್ಲ. ನಾನು ಅವಳು ನೋಡಬೇಕು ಅಂತ ಅವಳೇ ಬಂದು ನನ್ನ ಕೈಯಾಗ ಕೊಡಲಿ ಅಂತಲೂ ನಾನು ಅಣ್ಣಗೆ ಹೇಳಿದೆ, ಡಿಮ್ಯಾಂಡ್ ಮಾಡಿದೆ ನಾನು. ಆದರೆ ಅವಳು ನಾನು ಜಗಳ ಮಾಡ್ತೀವಿ ಅನ್ನೋ ಕಾರಣಕ್ಕೂ ಏನೋ ಎಂತೋ ಗೊತ್ತಿಲ್ಲ, ನನಗಂಕೂ ಅವ್ರು ಮೀಟ್ ಮಾಡಿಸ್ಲೇ ಇಲ್ಲ ಫ್ರೆಂಡ್ಸ್. ಅದೇ ಒಂದು ಬೇಜಾರು. ನಾನು ಅದನ್ನೇ ಅಂದ್ಕೊಂಡಿದ್ದೆ, ಸ್ವಲ್ಪ ವಿಚಾರಿಸ್ಕೋಬೇಕು ಅವಳನ್ನು ಅಂತ ಅಂದ್ಕೊಂಡಿದ್ದೆ. ಏನೂ ಆಗಲಿಲ್ಲ, ಅವಳನ್ನ ನೋಡೋಕ್ಕೆ ಆಗಲಿಲ್ಲ. ಏನು ಅಂತಲೂ ಅದು ಏನೇನು ಬಗೆಹರ್ಸ್ಕೊಂಡು ಬಂದಾರೆ, ಏನು ಮಾತಾಡ್ಕೊಂಡು ಬಂದಾರೆ ಅದೂ ನನಗೆ ಗೊತ್ತಿಲ್ಲ ಏನಂತೇಳಿ. ಇದು ಇಷ್ಟ ವಿಷಯ. ಮತ್ತು ಅಲ್ಲೊಂದು ಸ್ವಲ್ಪ ಡಿಸ್ಪ್ಯಾಚ್ ಇತ್ತು, ಅವನ್ನೆಲ್ಲ ಡಿಸ್ಪ್ಯಾಚಿಗೆ ಕೊಟ್ಟು. ಇದು ಇನ್ನೊಂದು ಫ್ರೆಂಡ್ಸ್ ಏನಪ್ಪ ಅಂತಂದ್ರೆ, ಒಂದು ತಿಂಗಳಾಯ್ತು ಅವ್ರು ನನ್ನ ಹತ್ರ ಆರ್ಡ್ರ್ ಮಾಡಿಕೊಂಡು. ನೆಟ್ವರ್ಕ ಸಿಗಾಕತ್ತಿಲ್ಲ ಫ್ರೆಂಡ್ಸು. ಫಸ್ಟು ಸ್ಟಾರ್ಟಿಂಗ್ ಒಂದು ತಿಂಗಳ ಮೇಲೆ ಆಯ್ತು ಅವ್ರ ಪಾಪ ನನ್ನ ಹತ್ರ ಆರ್ಡ್ರ್ ಮಾಡಿಕೊಂಡು. ಅವರಿಗೆ ಪೋಸ್ಟಿಗೆ ಕಳಿಸ್ಬೇಕು, ನಾವು ಕಳಿಸಿದ್ವಿ ಪ್ರೊಫೆಷಲ್ ಹತ್ರ, ಅವರು ಹೋಗಿ ತಲುಪಿಸಿದ್ರೆ ಅವ್ರು ತೊಗೋಲಿಲ್ಲ. ಯಾಕಂದ್ರೆ ಅವ್ರಿಗೆ ಹಳ್ಳಿ ಒಳಗಿರೋರು, ಹಳ್ಳಿ ಒಳಗಿದ್ದವ್ರಿಗೆ ನಾವು ಅದಕ್ಕೆ ಪದೇ ಪದೇ ಕೇಳ್ತಾಯಿದ್ವಿ, ಹಳ್ಳಿನ ಅಥವಾ ಯಾವುದು ನಿಮ್ಮ ಸಿಟಿನ, ಹತ್ತಿರ ಇರೋ ಸಿಟಿನ. ಆ ಸಿಟಿ ಆಗಿತ್ತಂದ್ರೆ ಬ ಸ್ಪೀಡ್ ಕೊರಿಯರ್ ಇರುತ್ತೆ ನಮ್ಮದು, ಸ್ಪೀಡಾಗಿ ಬಂದುಬಿಡುತ್ತೆ. ಇನ್ನೇನಾರ ಹಳ್ಳಿ ಒಳಗಿತ್ತಂದ್ರೆ ಒಂದು ಸ್ವಲ್ಪ ಪೋಸ್ಟಿಗೆ ಹಾಕ್ಬೇಕಾಗತ್ತೆ, ನೆಟ್ವರ್ಕ್ ಇಶ್ಯೂ ಆಗಕತ್ತೈತೆ. ಅವಳು ಪಾಪ ಒಂದು ತಿಂಗಳಾಯಿತು ಫ್ರೆಂಡ್ಸ್ ಅವರು ನಮ್ಮ ಹತ್ರ ಆರ್ಡ್ರ್ ಮಾಡಿಕೊಂಡು, ಅವ್ರಿದ್ದೇ ಬೇಜಾರಾಗ್ಬಿಟ್ಟೈತೆ. ಸೊ ನೆಟ್ವರ್ಕ ಸಿಗಾಕತ್ತಿಲ್ಲ, ಏನಂತ ಗೊತ್ತಿಲ್ಲ. ಹೋಗಿ ಹೋಗಿ ಒಳ್ಳ ಬಳ್ಳ ಬರೋದಾಗೈತೆ ಪೋಸ್ಟಿಗೆ ಹೋಗಿ ಹೋಗಿ. ಪಾಪ ನನಗೆ ಬೇಜಾರಾಗತ್ತೈತೆ. ಅವರು ಒಂದು ತಿಂಗಳಾಯ್ತು ನಮ್ಮ ಹತ್ರ ಆರ್ಡ್ರ್ ಮಾಡಿಕೊಂಡು. ಈ ಥರ ಆಯ್ತಂದ್ರೆ ಕಸ್ಟಮರಿಗೂ ಬೇಜಾರಾಗ್ಬಿಡುತ್ತೆ, ನಮಗೂ ಕೂಡ ನಿಜ ಬೇಜಾರಾಗ್ಬಿಡುತ್ತೆ. ಏನೂ ಮಾಡೋಕ್ಕಾಗಲ್ಲ, ನೆಟ್ವರ್ಕ್ ನೆಟ್ವರ್ಕ್ ಇಶ್ಯೂ ಆತಂತಂದ್ರೆ. ಸೊ ನಮಗೂ ಬೇಜಾರಾಗುತ್ತೆ. ಹಳ್ಳಿ ಒಳಗೆ ಅದಾರ ಪಾಪ ಅವರು, ಸಿಟಿ
ಹತ್ತಿರ ಇಲ್ಲ, ಸಿಟಿ ಹತ್ತಿರ ಇತ್ತಂದ್ರೆ ಆವಾಗ ಹೋಗಿ ತಲುಪಿಬಿಡ್ತಿತ್ತು ಅವರು. ಹೋಗಿ ಹೊಳ್ ರಿಟರ್ನ್ ಬಂದೈತಿ ನನಗೆ. ಅದನ್ನು ನಾನು ಹೊಳ್ ಪಸ್ ಪೋಸ್ಟಿಗೆ ಕಳಿಸ್ಬೇಕು, ಪೋಸ್ಟಿಂದು ನೆಟ್ವರ್ಕ್ ಸಿಗಾಕತ್ತಿಲ್ಲ. ಸೊ ಅದೊಂದು ಬೇಜಾರು. ಅದಕ್ಕೆ ಒಂದು ಒಂದು ವಾರದಿಂದ ಪೋಸ್ಟಿಗೆ ಕಳಿತ ಒಂದೇ ಒಂದು ಪೀಸ್ ಇರೋದು ಫ್ರೆಂಡ್ಸ್, ಅದು ಅವ್ರದ್ದಷ್ಟೇ, ಮತ್ತು ಮಿಕ್ಕಿದವ್ರದ್ದೆಲ್ಲ ತಲುಪಿಟ್ಟೈತೆ ಅದಷ್ಟೇ. ಅದಕ್ಕೆ ನಾವು ಪದೇ ಪದೇ ಕೇಳೋದು, ಹಳ್ಳಿದ ಸಿಟಿಯಲ್ಲ, ಸಿಟಿ ಹತ್ರ ಇದ್ದೀರಾ ಏನು ಅಂತ ಸರಿಯಾಗಿ ನೀವು ಅಡ್ರೆಸ್ ಏನಾರು ಕಳಿಸಿದ್ರಿ ಅಂತಂದ್ರೆ ನಮಗೆ ಪಟ್ನ ಗೊತ್ತಾಗ್ಬಿಡುತ್ತೆ, ಇದು ಪೋಸ್ಟಿಗೆ ಹಾಕ್ಬೇಕಾ ಇನ್ನು ಇದಕ್ಕೆ ಕಳಿಸ್ಬೇಕಾ ಅಂತೇಳಿ, ಟ್ರಾನ್ಸ್ಪೋರ್ಟಿಗೆ ಕಳಿಸ್ಬೇಕಾ ಅಂತೇಳಿ. ಸೊ ಅದಕ್ಕೆ ಕೇಳ್ತಾ ಇದ್ವಿ. ದಯವಿಟ್ಟು ನಿಮ್ಗೆ ಯಾರಿಗೆಲ್ಲ ಪಾರ್ಸೆಲ್ ತಲುಪ್ತೇವೆ ನೋಡು, ಅವರಿಗೆಲ್ಲ ಒಂದು ಸ್ವಲ್ಪ ಸ್ಕ್ರೀನ್ಶಾಟ್ ತೆಗೆದು ನಮಗೆ ಹಾಕಿಬಿಟ್ರೆ, ಅಂದರೆ ಫೋಟೋಸ್ ಆದರೂ ತೆಗೆದು ಹಾಕಿರಿ, ಇಲ್ಲಾಂದರೂ ಮೆಸೇಜ್ ಆದರೂ ಬ ಹಾಕಿರಿ ನಮಗೆ. ಅಂದ್ರೆ ನಮಗೂ ಗೊತ್ತಾಗುತ್ತೆ ನಮ್ಮ ಪಾರ್ಸೆಲ್ ಹೋಗಿ ತಲುಪ್ಯಾವ ಅಂತೇಳಿ, ನಮಗೂ ಸಮಾಧಾನ ಇರುತ್ತೆ ಯಾರ್ಯಾರಿಗೆಲ್ಲ ಕೊಟ್ಟಿವಿ ಅಂತೇಳಿ, ಯಾರ್ಯಾರಿಗೆಲ್ಲ ಹೋಗಿ ಮುಟ್ಟ್ಯಾವ ಅಂತ ಕೂಡ. ಸೊ ನನ್ನ ಅಮೌಂಟು ನನಗೆ ಒಳ್ಳೆ ರಿಟರ್ನ್ ಬಂತು. ಮತ್ತು ನನಗೆ ಅಮೌಂಟ್ಗಿಂತ ನನಗೆ ಕೀ ಇಂಪಾರ್ಟೆಂಟ್ ಆಗಿತ್ತು ಫ್ರೆಂಡ್ಸ್. ನನಗೆ ಟೀಸರ್ ಕೀ ಇಂಪಾರ್ಟೆಂಟ್ ಆಗಿತ್ತು, ಅದು ಕೂಡ ಸಿಕ್ತು. ಬಟ್ ಏನು ಬೇಜಾರು ಅಂತಂದರೆ ಅವಳನ್ನು ನೋಡೋಕ್ಕಾಗಲಿಲ್ಲ. ಅವಳನ್ನು ನಾನು ಸರಿ ವಿಚಾರಿಸ್ಕೋಬೇಕು ಅಂತಲೇ ಇತ್ತು ಅವಳದು. ಇನ್ನೊಂದು ಯಾರ ಶಾಪಲ್ಲೂ ಅವಳು ಆ ಥರ ಮಾಡಬಾರ್ದು ಅಂತೇಳಿ ಅಷ್ಟೇ. ಇನ್ನು ಇದೇ ಕಾರಣಕ್ಕೆ ಅನ್ಕೋತೀನಿ ನಾನು, ನಮ್ಮ ಅಣ್ಣ ನಮಗೆ ತೋರಿಸಿಲ್ಲ. ಇನ್ನು ಇವರು ಅವರು ಜಗಳ ಮಾಡ್ಕೊಂಡು ಇದು ದೊಡ್ಡ ವಿಷಯ ಆಗುತ್ತೆ ಅಂತಲೇ ತೋರಿಸಿಲ್ಲ. ನನಗೆ ಗೊತ್ತು ಇದೇ ಕಾರಣ, ಅವರು ಇದೇ ಇಂಟೆನ್ಷನ್ ಇಟ್ಕೊಂಡು ತೋರಿಸಿಲ್ಲ ಅಷ್ಟೇ. ಅವ್ರದ್ದು ಬೇರೆ ಏನು ಉದ್ದೇಶ ಇರೋಂಗಿಲ್ಲ. ಸೊ ಏನು ಹೆಣ್ಮಕ್ಳು ಜಗಳ ಮಾಡ್ಕೊತಾರೆ, ಇದನ್ನೇ ಏನು ದೊಡ್ಡ ವಿಷಯ ಮಾಡಿಬಿಡ್ತಾರೆ ಅನ್ನೋ ಕಾರಣಕ್ಕೆ ಹೇಳಿರಂಗಿಲ್ಲ. ಸೊ ಓಕೆ ಫ್ರೆಂಡ್ಸ್, ಇಷ್ಟ ಆಗಿತ್ತು ಇವತ್ತಿನ ದಿನ. ನಮ್ಮ ಚಿಕ್ಕಮ್ಮರ ಮನೆಗೆ ಹೋಗಿ ಸುಮಾರು ದಿನನೇ ಆಗಿತ್ತು. ಇನ್ನೆಲ್ಲೂ ಹೊರಗೆ ಹೊರಗೆ ಹೋಗ್ಕಿಕ್ಕರೆ, ಬಟ್ ಹಿಂಗಂತೇಳಿ ಯಾರ ಮನೆಗೆ ಹೋಗೋದಿಲ್ಲ. ನಮ್ಮ ನಮ್ಮ ಕೆಲ್ಸಕ್ಕೆ ಹೋಗ್ತೀವಿ, ಅಲ್ಲಿ ರಿಟರ್ನ್ ಮನೆಗೆ ಬರ್ತೀವಿ. ಸೊ ಇಷ್ಟ ಆಗಿತ್ತು ಇವತ್ತಿನ ಡೇದೊಳಗೆ. ಸೊ ಇನ್ನು ಸಂಜೆ ಮುಂದೆ ಆರು ಗಂಟೆ ಆಗೈತಿ. ಇನ್ನು ಎಲ್ಲ ಫುಲ್ಲು ಮಾಡಾಗ್ಬಿಟ್ಟೈತೆ, ಮಳೆ ಬರುವಂಥ ಎಲ್ಲ ಲಕ್ಷಣಗಳು ಅದಾವೆ. ಸೊ ಇನ್ನು ನಾನು ಏನು ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತಂದರೆ, ಇನ್ನು ಗಣೇಶ ಹಬ್ಬಕ್ಕೆ ಶರ್ಟ್ ಹಾಕೋಣ ಅಂದ್ಕೊಂಡಿದ್ದೀನಿ. ಅದೇ ದಿನ ಪದೇ ಪದೇ ಕಮೆಂಟು ಅವ ಬರತ್ತವ, ಮೆಸೇಜ್ ಅವ ಬರಕತ್ತವ ವಾಟ್ಸಪ್ಪಲ್ಲಿ. ಸೊ ಶರ್ಟ್ ಕೊಡಿ ಮೇಡಮ್, ಶರ್ಟ್ ಕೊಡಿ ಅಂತೇಳಿ, ಶರ್ಟ್ ಹಾಕಿ ಮೇಡಮ್ ಅಂತೇಳಿ. ಸೊ ಅದಕ್ಕೆ ಗಣೇಶ ಹಬ್ಬಕ್ಕೆ ಅಂತೇಳಿ ಶರ್ಟ್ ತರಿಸ್ಬೇಕು ಅಂತೇಳಿ ನಾನು ಎಲ್ಲ ಸರ್ಚ್ ಮಾಡಾಕತ್ತೀನಿ. ಸಿಕ್ಕವ ಆದಷ್ಟು ಬೇಗ ನಾನು ಕೂಡ ಶರ್ಟ್ ಗಣೇಶ ಹಬ್ಬಕ್ಕೆ ಶರ್ಟ್ ಹಾಕೋಣ, ಶರ್ಟ್ ಪ್ಯಾಂಟ್ ಹಾಕೋಣ ಅಂದ್ಕೊಂಡಿನಿ, ಟಿ ಶರ್ಟ್ ಅವೆಲ್ಲ. ಸೊ ಬಾಯ್ಸ್ ಕೂಡ ಕಾಯ್ತಿರ್ತಾರೆ, ಆಫರೆಲ್ಲ ಸಿಗ್ತಾ ನಿಮಗೂ ಬೆಸ್ಟ್ ಕ್ವಾಲಿಟಿ ಒಳಗೆ ಸಿಗಾಕತ್ತವ. ಯಾಕಂದ್ರೆ ಇಲ್ಲಿ ಯಾಕೆ ಲೇಟ್ ಆಗಾಕತ್ತೈತೆ ಅಂತಂದ್ರೆ ಇದೇ ಕಾರಣ, ಬೆಸ್ಟ್ ಕ್ವಾಲಿಟಿ ಮತ್ತು ಬೆಸ್ಟಾಗಿ ಎಲ್ಲಿರ್ತಾವು, ಯಾವ ಬ್ರ್ಯಾಂಡು ಏನು ಅಂತ ಎಲ್ಲ ತಿಳ್ಕೊಬೇಕಲ್ಲ ನಾವು ಕೂಡ. ನಿಮಗೊಬ್ರಿಗೆ ನಾವು ಕೊಡ್ತೀವಿ ಅಂತಂದ್ರೆ ಅದ್ರ ಬಗ್ಗೆ ಭಾಳ ನಮಗೆ ಇದಿರಬೇಕು. ನಿಮ್ಗಿಂತ ಜಾಸ್ತಿ ಜವಾಬ್ದಾರಿ ನಮಗಿರತ್ತೆ. ನೀವೇನೋ ಒಬ್ಬರು ತೊಗೊಂಡು ಬಿಡ್ತೀರಿ, ಒಂದು ಸತಿ ತೊಗೊಂಡು ಹೇ ಇದು ಚಲೋ ಇಲ್ಲ ಏನೋ ಆಗಿಬಿಡತ್ತೆ. ಇನ್ನೇನಾರ ಇನ್ ಕೇಸ್ ನಮ್ಮ ಹತ್ರ ನಾವು ಅಮೌಂಟ್ ಇನ್ವೆಸ್ಟ್ ಮಾಡಿರ್ತೀವಿ, ಅವರು ಏನಾರು ಒಳ್ಳೆ ಕ್ವಾಲಿಟಿ ನಮಗೆ ಕೊಡಲಿಲ್ಲ ಅಂತ ಅಂದರೆ ನಮಗೂ ಕೂಡ ಲಾಸು. ನಾನು ನಂಬಿ ನೀವು ತೊಗೊಂಡಿರ್ತಿಲ್ಲ, ನಿಮ್ಗೆ ಕೂಡ ಲಾಸ್ ಆಗಬಾರ್ದು ಅನ್ನೋ ಕಾರಣಕ್ಕಷ್ಟೆ. ಸೊ ಸಾವಿರ ರೂಪಾಯ್ಗೆ ನಾಲ್ಕು ಪೀಸು ಐದು ಪೀಸು ಶರ್ಟ್ ಸಿಗಾಕತ್ತವ ಆಫರಲ್ಲಿ ನಿಮಗೆ. ಸೊ ಗಣೇಶ ಆಫರಕ್ಕೆ ಅಂತೇಳಿ ಯಾರೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಆ ಆಫರ್ನ. ಸೊ ಆದಷ್ಟು ಬೇಗ ಬರ್ತಾವೆ, ಇನ್ನೇನು ಒಂದು ವಾರದಲ್ಲಿ ಬರ್ತಾವೆ. ಅದಕ್ಕೆ ನಾನು ಅಮೌಂಟ್ ರೆಡಿ ಮಾಡ್ಕೊಳಕತ್ತೀನಿ. ಏನಿಲ್ಲ ಅಂದರೂ ಒಂದು ಅಟ್ಲೀಸ್ಟ್ ಒಂದು ಟ್ವೆಂಟಿ ತೌಸಂಡ್ ಆದರೂ ಇನ್ವೆಸ್ಟ್ ಮಾಡಬೇಕಾಗತ್ತೆ ಸ್ಟಾರ್ಟಿಂಗಲ್ಲಿ ನಾನು ಶರ್ಟಿಗೆ ಅಂತೇಳಿ. ಸೊ ಅದಕ್ಕೆ ನನ್ನ ಅಮೌಂಟ್ ಅಲ್ಲಿ ಇಲ್ಲಿ ಹಂಗೆ ಹಿಂಗೆ ಉದ್ರಿ ಎಲ್ಲ ಆಗಿಬಿಟ್ಟೈತೆ. ಅದಕ್ಕೆ ಸರಿಯಾಗಿ ಅಮೌಂಟ್ ಇಲ್ಲ, ಅದಕ್ಕೆ ಹಿಂದೆ ಮುಂದೆ ನೋಡೋದಾಗೈತೆ. ಇನ್ನೊಂದು ವಾರದಾಗ ಬರ್ತಾವೆ. ಸೊ ಅವ್ನು ಕೂಡ ಬಾಯ್ಸ್ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಬೇಗ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಚಾನಲ್ನ. ಯಾಕಂದರೆ ಫಸ್ಟ್ ಇಡೋ ಹಾಕಿದ ತಕ್ಷಣ ಬೆಸ್ಟ್ ಆಫರಲ್ಲಿ ನಿಮಗೆ ಬಟ್ಟೆ ಸಿಗಬೇಕಲ್ಲ, ಅದಕ್ಕೋಸ್ಕರ ಅಷ್ಟೇ. ಸೊ thank you ಇಷ್ಟೊತ್ತು ನನ್ನ ತಾಳ್ಮೆಯಿಂದ ಇಡೋ ನೋಡಿದ್ದಕ್ಕೆ. ಮತ್ತು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿದ್ದಾರಲ್ಲ ಅವರಿಗೆ. ಇನ್ನು ಮಾಡಾಗೈತಿ, ಇನ್ನು ಬಟ್ಟೆ ತೊಳ್ಕೊಂಡು ತೊಳೆದು ಹೋಗಿ ಸೊ ಕೆಲಸ ಮಾಡಬೇಕು. Thank you.